ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು. ಇವತ್ತು ಸ್ಯಾಟರ್ಡೇ ಇತ್ತು, ಬ್ಯಾಂಕ್ ಹಾಫ್ ಡೇ ಇರ್ತೈತಿ, ಹಾಗಾಗಿ ಮಧ್ಯಾಹ್ನಕ್ಕನ ಬಂದಿನಿ. ಇಲ್ಲಿ ನಾನು ಮತ್ತು ಸಾನುನು ಡ್ರೆಸ್ ಎಲ್ಲ ಪ್ಯಾಕ್ ಮಾಡತ್ತೀನಿ. ಯಾಕಂದ್ರೆ ನಾನು ಸಾನು ಇಬ್ಬರು ಊರಿಗೆ ಹೊಂಟಿದ್ದು. ಅದು ಪ್ಯಾಕ್ ಮಾಡ್ಕೊಂಡು ಇನ್ನೇನು ಊರಿಗೆ ಹೋಗೋ ಅಷ್ಟರೊಳಗನ ಮತ್ತು ಎ ಟಿ ಇದನ್ನು ಪೋಸ್ಟ್ ಮ್ಯಾನು ಬಂದರು. ಎ ಟಿ ಎಮ್ಗೆ ಅಪ್ಲಿಕೇಶನ್ ಹಾಕೀನಿ, ಅದು ಎ ಟಿ ಎಮ್ಮು ಮನೆಗೆ ಬಂತು.
ಆಚೆ ಕಡೆ ಬರಾಕ್ ತಗೊಂಬರ್ತೇವೆ ಯಾವಾಗ.
ಮತ್ತು ನಾವು ಊರಿಗೆ ಹೋಗೋ ಒಳಗಾಗಿನೇ ಬಂತು, ಅದೊಂದು ಚಲೋ ಆಯಿತು. ಇಲ್ಲಿ ನನ್ನ ಮತ್ತು ಸಾನುನು ಎಲ್ಲ ಡ್ರೆಸ್ ಪ್ಯಾಕ್ ಮಾಡತ್ತೀನಿ. ನಂಗೆ ಫಂಕ್ಷನ್ಗೆ ಹೊಂಟಿದ್ದು, ಹಾಗಾಗಿ ನಂಗೊಂದು ಸೀರೆ ತೊಗೊಂಡಿನಿ ಮತ್ತು ಸಾನುಗೆ ಗ್ರ್ಯಾಂಡ್ ಡ್ರೆಸ್ ಫ್ರಾಕ್ ತೊಗೊಂಡಿನಿ. ಮತ್ತು ಹತ್ತಿರದ ಎಲ್ಲರೂ ಆಲ್ರೆಡಿ ಬೆಳಿಗ್ಗೆನೇ ಹೋಗಿರು, ಯಾಕಂದ್ರೆ ಇವತ್ತು ಸ್ಯಾಟರ್ಡೇ ಇತ್ತು ಮತ್ತು ನಾನು ಹಾಫ್ ಡೇ ಇರ್ತೈತಿ, ಸುಮ್ಮ ಲೀವ್ ಹಾಕೋದು ಬೇಡ ಅಂತಂದ. ಮತ್ತು ಸಾನುದು ಸ್ಕೂಲು ಹಾಫ್ ಡೇ ಇರ್ತೈತಿ, ಆಕಿನೂ ಮುಗಿಸ್ಕೊಂಬರಲಿ. ಮತ್ತು ಮಂಡೇ ಅದ, ಇವತ್ತು ಸ್ಯಾಟರ್ಡೇ ಹೋಗಿ ಸಂಡೇ ಒಂದು ಹಾಲ್ಟ್ ಮಾಡಿ ಮಂಡೇ ವಾಪಸ್ ಬರಾರ. ಮಂಡೇ ಜರ ಲೇಟ್ ಆದ್ರೆ ಸಾನುದು ಅವತ್ತು ಸ್ಕೂಲ್ ತಪ್ಪೋದು, ಇವತ್ತು ಸ್ಕೂಲ್ ತಪ್ಪೋದು, ಎರಡೆರಡು ದಿನ ಆಗ್ತೈತಿ ಅಂತಂದು ನೀವೆಲ್ಲ ಮುಂದೆ ಹೋಗ್ರಿ, ನಾನು ಸಾನು ಇಬ್ಬರು ನಮ್ಮ ಕೆಲಸ ಮುಗಿಸ್ಕೊಂಡು, ನಂದು ಕೆಲಸ ಮುಗಿಸ್ಕೊಂಡು ಸಾನು ಸ್ಕೂಲ್ ಮುಗಿಸ್ಕೊಂಡು ಬಂದ ನಂತರ ಸಂಜೆಗೆ ಮನೆ ಬಿಡ್ತೇವೆ, ಮತ್ತು ರಾತ್ರಿ ಎಂಟು ಒಂಬತ್ತರ ತನಕ ಬಂದು ಹತ್ತೇವು ಅಂತ ಹೇಳೀನಿ. ಹಾಗಾಗಿ ಅವರೆಲ್ಲರೂ ಮುಂದೆ ಹೋಗಿರು. ನಾನು ಸಾನು ಈಗ ಬಂದ ಆಕಿಗೆ ಫಂಕ್ಷನ್ ಇತ್ತನ ಅಂತಲೇ ಸ್ವಲ್ಪ ಬ್ಯಾಂಗಲ್ಸು ಮತ್ತು ಗ್ರ್ಯಾಂಡ್ ಡ್ರೆಸ್ಸ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಮಧ್ಯಾಹ್ನ ಮೂರು ಗಂಟೆಗೆ ಬಿಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇದೆಲ್ಲ ಪ್ಯಾಕಿಂಗ್ ಮಾಡೋ ತನಕ ಅಂದ್ರೆ ನಾಲ್ಕು ಗಂಟೆನೇ ಆಯಿತು. ಸೊ ಸ್ವಲ್ಪ ಜಾಸ್ತಿನ ಲೇಟ್ ಆಗಿತ್ತು ಮತ್ತು ಸ್ವಲ್ಪ ಭಾಳ ಮಾಡಂದ್ರೆ ಮಾಡಾಗಿತ್ತು. ಮತ್ತು ಮಳೆ ಬರೋ ಆಕಾರನ ಕಾಣತಿತ್ತು. ನಮ್ಮ ಪಪ್ಪ ಸ್ವಲ್ಪ ಜಲ್ದಿ ನಡೀರಿ, ಮಳ್ಯಾಗ ಇಬ್ಬರು ಸಿಕ್ಕಾಕೊಂಡೇರಿ ಎಲ್ಲೇರಿ ಅಂತಂದು ಸ್ವಲ್ಪ ಗಡ್ಬಡಿ ಮಾಡಿರಿ ಅಂತ ಹೇಳ್ರು. ಫೈನಲಿ ಮನೆ ಬಿಟ್ಟು ಬಸ್ ಸ್ಟ್ಯಾಂಡಕ್ಕೆ ಬಂದು, ಇದು ನಮ್ಮೂರು ಬಸ್ ಸ್ಟ್ಯಾಂಡ. ಇಲ್ಲಿ ಬಂದು ನಿಂತ್ರೆ ಈ ಆಧಾರ್ ಕಾರ್ಡ್ ಏನು ಫ್ರೀ ಮಾಡಿದಾರು. So bus stand full rush ಅಂದ್ರೆ ರಶ. ಒಂದು ಮೂರು ಬಸ್ ಬಂದು ಹೋದ್ರೂ ನಮಗೇನು ಅದ್ರಾಗ ಹತ್ತಾಕನೂ ಸಿಗಲಿಲ್ಲ. ಹಾಗಾಗಿ ಭಾಳ ಲೇಟ್ ಆಯಿತು. ನಾಲ್ಕೂವರೆ ತನಕ ಅರ್ಧ ತಾಸು ವೇಟ್ ಮಾಡಿದ್ದು. ಲಾಸ್ಟಿಗೆ ಫೈನಲಿ ಒಂದು ಬಸ್ ಬಂತು. ಅದ್ರಾಗ ಸಾನುಗೆ ಒಂದು ಬೇರೆ ಕಡೆ, ನನಗೆ ಒಂದು ಬೇರೆ ಕಡೆ ಸೀಟ್ ಸಿಕ್ಕಿತು. ಇಲ್ಲಿ ಬೆಳಗಾವ್ಗೆ ಬಂದು ಬೆಳಗಾವ್ಗೆ ಬಂದು ಇಳಿದ ತಕ್ಷಣ ಭಾಳ ಅಂದ್ರೆ ಮಾ ಭಾಳ ಮಳೆ ಬಿತ್ತು. ಮಳೆಗಾಲದಾಗ ಯಾವ ಥರ ಮಳೆ ಬೀಳ್ತೈತಿ ಅಷ್ಟು ಜೋರು ಮಳೆ ಬಿತ್ತು. ಸಾನು ಸ್ವಲ್ಪ ಭಾಳ ಥಂಡಿ ಹತ್ತೈತಿ, ಕಾರ್ನ್ ಬಿಸಿ ಬಂದಿದ್ದು, ಹಾಗಾಗಿ ಕಾರ್ನ್ ಕೊಡ್ಸು ಅಂತಂದರು. ಆಕಿಗೆ ಕಾರ್ನ್ ಕಡಿಸಿದ್ನಿ. ಮತ್ತು ಇಲ್ಲಿ ಮನ್ಯಾಗಿನವರೆಲ್ಲ ಫೋನ್ ಹಚ್ಚಾತಿರು, ಪಪ್ಪ ಹಚ್ಚಾತಿರು, ಮತ್ತು ಅಕ್ಕ ಮತ್ತು ನಮ್ಮ ಅತ್ತೀರ ಮ್ಯಾಗಿಂದ ಮ್ಯಾಗಿಂದ ಬಸ್ ಸಿಕ್ಕಿತಿಲ್ಲ ಧಾರವಾಡದಾಗ, ಲಾಸ್ಟಕ್ಕೆ ನಾನ್ ಸ್ಟಾಪ್ ಬಸ್ ಏಳಕ್ಕೆ ಇರ್ತಾವೆ, ಬಂದಿರಿಲ್ಲ ಸಿಕ್ಕಿತಿಲ್ಲ ಅಂತ ಕೇಳ್ಕೊತ ಕುಂತಿರು. ನಾನು ಈಗ ಬಸ್ದಾಗ ಕುಂತ ಬಸ್ ಸಿಕ್ಕೈತ್ರಿ, ಇನ್ನೂ ಬಿಡಾನಿಲ್ಲ ಅಂತ ಹೇಳಾತೀನಿ ಅವ್ರಿಗೆ. ಈಕಿಗೆ ಹಸ್ದಿಳುನು ಸ್ಕೂಲ್ದಿಂದ ಬಂದಾಗ ಅಷ್ಟೊಂದು ಏನು ಊಟ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಪಾಪ್ಕಾರ್ನ ಮತ್ತು ಬನಾನಾ ಚಿಪ್ಸ, ಬಿಸ್ಕಿಟ ಎಲ್ಲ ತೊಗೊಂಡಿನಿ. ಈಕಿ ಬಸ್ನ್ಯಾಗ ತಿನ್ಕೊಂತ ಕುಂತೇಳು. ಮಳ್ಯಾಗ ಇಬ್ಬರು ಸ್ವಲ್ಪ ತೋಸ್ಕೊಂಡಿದ್ದು. ಇಲ್ಲಿಯೂ ಅರ್ಧ ತಾಸು ಬಸ್ ಸ್ಟ್ಯಾಂಡ್ನ್ಯಾಗ ನಿಂತು ಅಷ್ಟು ಜೋರು ಮಳೆ ಬೀಳಾತಿತ್ತು. ಮತ್ತು ಹಾಗಾಗಿ ಸ್ವಲ್ಪ ಈಕಿಗೆ ಏನರ ಹಸಿವು ಆಗೈತಿ ಅಂತಂದು ತಿನ್ನಾಕ ಕೊಟ್ಟಿನಿ. ಈಕೆ ತಿನ್ಕೊಂತ ಕುಂತಿಳು. ಇನ್ನಿಷ್ಟು ತಿಂದ ಇನ್ನು ಧಾರವಾಡ ಬರೋ ತನಕ ಅಂತ ಮಲ್ಕೊಂಡ ಬಿಡ್ತಾಳು. ನನಗೂ ಹಸಿವಾಗಿತ್ತು, ಹಾಗಾಗಿ ನಾನು ಆಕಿ ಜೊತೆ ಚಿಪ್ಸ್ ತಿನ್ಕೊಂತ ಕುಂತೀನಿ. ನಾವು ಬಸ್ನ್ಯಾಗ ಏಳು ಗಂಟೆಗಂದ್ರೆ ಕುಂತಿದ್ದೆವು, ಬಟ್ ಬಸ್ ಒಟ್ಟು ಬಿಡುವಾರಾಗಿರು. ಸೆವೆನ್ ಥರ್ಟಿ ಮೇಲೆ ಬಿಟ್ಟರು. ಇದನ್ನ ಬಿಟ್ಟ ನಂತರ ಬೆಳಗಾವ್ನ್ಯಾಗ ಟ್ರಾಫಿಕ್ ಒಂದು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮುಟ್ಟಾಕಂದ್ರೆ ಒಂಬತ್ತು ಗಂಟೆ ಆಯಿತು. ಹೀಗೆ ಬರೋತನ ಭಾಳ ಲೇಟಾಗಿತ್ತು. ಎಲ್ಲರೂ ನನ್ನ ಸಾನು ವೇಟ್ ಮಾಡತ್ತಿರು ಊಟದ ಸಲುವಾಗಿ. ನಾವು ಬಂದ ತಕ್ಷಣ ಎಲ್ಲರೂ ಊಟ ಮಾಡಿದ್ದು. ಇಲ್ಲಿ ಅತ್ತಿರ ಜೊತೆನ ಅತ್ತಿರ ಮತ್ತು ಅವ್ರ ಅಕ್ಕ ಮತ್ತು ಶೋಭಾ ಅಕ್ಕ, ಅಪ್ಪಿ ಮತ್ತು ನಮ್ಮ ಬೆಳಗಾವಿ ಮಾಮಿ ಇವರೆಲ್ಲರೂ ಬಂದಿರು ಧಾರವಾಡಕ್ಕೆ. ಇವರೆಲ್ಲರೂ ಮದ್ ಬೆಳಿಗ್ಗೆನ ಬಿಟ್ಟಿರು. ಬೆಳಿಗ್ಗೆ ಅಂದ್ರೂ ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆಗೆ ಬಿಟ್ಟಿರು. ಇವ್ರು ಐದು ಗಂಟೆಗೆ ಬಂದು ರೀಚ್ ಆಗಿರು. ಮತ್ತು ಅಕ್ಕನ ನಾಳೆಗೆ ನಾಷ್ಟಾಕ್ಕೆ ದೋಸೆ ಮಾಡೋಣ ಅಂತಂದು ಅಕ್ಕಿ ಎಲ್ಲ ನೆನೆ ಹಾಕಿಳು. ನಂದು ಎಲ್ಲ ಊಟ ಅದ ಆದ ನಂತರ ನಾನು ಹಿಟ್ಟು ರುಬ್ತೇನೆ ಅಂತ ಹೇಳಿ, ಹಾಗಾಗಿ ಇಲ್ಲಿ ಹಿಟ್ಟು ರುಬ್ಬಾತೀನಿ. ಇಲ್ಲಿ ವೈಷ್ಣವಿ ಬಂದು ಅವ್ರ ಅಕ್ಕನ ಕರೆಯತ್ತಾಳು, ಆಟ ಆಡೋನು ಬಾ ಅಕ್ಕ, ಆಟ ಆಡೋನು ಬಾ ಅಂತಂದು ಆಕಿನ ಕರ್ಕೊಂಡು ಹೊರಗೆ ಹೊಂಟಿದಾಳು. ನಮ್ಮ ಸಾನುಗ ಈ ಥರ ಹಿಟ್ಟು ರುಬ್ಬೋದು ಏನಾರ ಇತ್ತಂದ್ರೆ ಆಕಿಗೆ ಇಂಥದ್ರಾಗ ಬರೋದು ಜಾಸ್ತಿ ಇಂಟ್ರೆಸ್ಟ್ ಇರ್ತೈತಿ, ಅದ್ರಾಗ ಕೈ ಹಾಕೋದು ಮಾಡೋದು. ಇಲ್ಲಿ ವೈಷ್ಣವಿ ಆಕಿನ ಜಗ್ಗಾತಾಳು, ಆಟ ಆಡೋನು ಬಾ, ಆಟ ಆಡೋನು ಬಾ ಅಂತಂದು. ಆಕಿಗೆ ಆಕಿ ಜೊತೆ ಓಡಾಡಿ ಸಾಕಾಗಿ ಅವ್ರ ಆಯಿನ ಕರ್ಕೊಂಡು ಹೋದರು, ನಾ ಎತ್ಕೋತೇನೆ ಬಾ ನಿನ್ನ ಅಂತಂದು. ಇಲ್ಲಿ ನಾಳೆ ದೋಸೆಗೆ ಕಡ್ಲೆ ಬ್ಯಾಳೆ, ಅಕ್ಕಿ ಮತ್ತು ಉದ್ದಿನ ಬ್ಯಾಳೆ ಎಲ್ಲಾನ ನೆನೆ ಹಾಕಿಳು ಅಕ್ಕ ಮಧ್ಯಾಹ್ನಕ್ಕನ. ಈಗ ಎಲ್ಲಾರ್ದು ಊಟ ಆದ ನಂತರ ಇದನ್ನು ರುಬ್ಬಿಡಾತೀನಿ. ಅಪ್ಪಿನೂ ಊರಿಗೆ ಬಂದೇಳು. ಮತ್ತು ಆಕಿಗೆ ಹೇಳೀನಿ ನಾನು, ನೀನು ವೀಡಿಯೋದಾಗ ಬಾ ಸ್ವಲ್ಪ ನಿನ್ನೂ ತಗೋ ಅಂತ ಹೇಳಿ, ಹಾಗಾಗಿ ಆಕಿನ ವೀಡಿಯೋ ಮಾಡತ್ತೇಳು. ಮತ್ತು ನಿಮ್ಗೆ ಆಲ್ರೆಡಿ ನಾ ಹೇಳೀನಿ, ಸಾನುಗೆ ಈ ಥರ ಯಾವ್ದಾರೆ ಅಡ್ಗೆ ಮಾಡತ್ತಿದ್ದು ಅಂದ್ರೆ ಅದ್ರಾಗ ಆಕಿನೂ ಬಂದು ಬರೀ ಅದು ನೀರ್ದು ಐಟಮ್ ಇತ್ತಂದ್ರೆ ಹಿಂಗೆ ಕೈ ಹಾಕಿ ಅಳ್ಗ್ಯಾಡ್ಸೋದು ಮಾಡೋದು ಅದ್ರಾಗನ ಇರ್ತಾಳು. ನಮಗೆ ಹೇಳತ್ತಿಳು, ನಾ ಹಿಂಗಿದ್ದೇನೆ ಅಕ್ಕಿ ಬಸದು ಬಸದು ನಿಮಗೆ ಮಿಕ್ಸಿದಾಗ ಹಾಕ್ತೇನು, ನೀವು ರುಬ್ಬ್ರಿ ಅಂತ ಅನ್ನತ್ತಿಳು. ಭಾಳ ಟೈಮ್ ಆಗೈತಿ, ಹೋಗಿ ಮಲ್ಕೋ ಇನ್ನು ಬೀಡದನ್ನ ಅಂತ ಹೇಳ್ರೆ ಒಟ್ಟು ಕೇಳಲಾಗಿಳು. ಆಕೆಗೆ ಈ ಥರ ನೀರ್ನ್ಯಾಗ ಕೈ ಹಾಕ್ಕೊಂಡು ಕೊಂಡೋದು ಭಾಳ ಇಷ್ಟ ಆಗ್ತೈತಿ. ಈಗ ಇದು ಇಬ್ಬರು ಬೆಳಿಗ್ಗೆ ನೆಕ್ಸ್ಟ್ ಮಾರ್ನಿಂಗ್ ಅಂದ್ರೆ ಎದ್ದ ತಕ್ಷಣ ಇಬ್ಬರು ಆಟ ಆಡತ್ತಿರು.
ಸಾನ್ವಿ ದ ವೈಷ್ಣವಿ ಸ್ವಲ್ಪ ಬೆಳಿಗ್ಗೆ ಎದ್ದ ತಕ್ಷಣ ಅಳಾತಿಳು. ಹಾಗಾಗಿ ಸಾನು ಆಕಿನ ರಮೇಶಿ ಆಟ ಆಡ್ಸತ್ತಿಳು. ಆಕಿಗೆ ಒಬ್ಬಾಕಿಗೆ ವೈಷ್ಣವಿ ಗಾಡಿ ಹೊಡಿ ಅಂದರೆ ಇಲ್ಲ, ಅಕ್ಕ ನೀನು ಕೂಡ್ರು ಕೂಡ್ರು ಅಂತ ಅಂದ ಸಾನ್ವಿ ಆಕಿನ ಜೊತೆ ಆಟ ಆಡ್ಕೊತ ಕುಂತಿರು. ಈಗ ಬೆಳಿಗ್ಗೆ ನಾಷ್ಟಾಕ್ಕೆ ಎಲ್ಲರಿಗೂ ರೆಡಿ ಮಾಡತ್ತಿದ್ದು. ದೋಸೆ ಅಂತೂ ಆಲ್ರೆಡಿ ನಿನ್ನೆ ರಾತ್ರಿನ ಹಿಟ್ಟು ರುಬ್ಬಿ ನೆನೆ ಇಟ್ಟಿದ್ದು, ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ಮತ್ತೀಗ ಅದಕ್ಕೆ ಬಟಾಟಿ ಬಾಜಿ ಮತ್ತು ಚಟ್ನಿ ಮಾಡ್ಕೊಳತ್ತಿದ್ದು. ಫಸ್ಟ್ ಇವನ್ನ ಎರಡು ಮಾಡ್ಕೊಂಡು ಆದ ನಂತರ ದೋಸೆ ಒಮ್ಮೊಮ್ಮೆ ಬಿಸಿ ಬಿಸಿ ಮಾಡಿ ಎಲ್ಲರಿಗೂ ಕೊಡಾಕೆ ಬರ್ತೈತೆ ಅಂತಂದು ಫಸ್ಟ್ ಬಟಾಟಿ ಕಾಯಿಪಲ್ಯ ಮಾಡತ್ತಿದ್ದು. ಇಲ್ಲಿ ಚಟ್ನಿ ಮತ್ತು ಬಟಾಟಿ ಬಾಜಿ ಮಾಡೋದ ನಮ್ಮ ನಾದ್ನಿನ ಪರಿಚಯದ ಅಕ್ಕ ಬಂದಿರು, ಅವ್ರು ಮಾಡತ್ತಿರು. ಅವ್ರಂದರು ನಾ ಮಾಡಿ ಕೊಡ್ತೀನಿ ನೋಡಿರಿ, ಅವರು ಫಂಕ್ಷನ್ಕನ ಬಂದಿರು, ಹಾಗಾಗಿ ನಾ ಮಾಡಿ ಕೊಡ್ತೀನಿ ನೋಡಿರಿ, ಟೇಸ್ಟ್ ಹೆಂಗೈತಿ ಹೇಳ್ರಿ ಅಂತಂದರು. ಅವ್ರು ಈಗ ಬಟಾಟಿ ಪಲ್ಯ ಮಾಡತ್ತಿರು. ಫಸ್ಟಿಗೆ ಉದ್ದಿನ ಬೇಳೆ ಹಾಕಿ ಉಳ್ಳಾಗಡ್ಡಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಲ್ಲ ಇವ್ರು, ಅಲ್ಲ ಬೆಳ್ಳುಳ್ಳಿ ಹಂಗೆ ಜಜ್ಕೊಂಡ್ರು ಮತ್ತು ಟೊಮೆಟೊ ಇವನ್ನೆಲ್ಲನೂ ಹಾಕಿ ಚೆನ್ನಾಗಿ ಹುರ್ಕೊಂಡ್ರು. ಆ ನಂತರ ನಾವು ಬಟಾಟಿ ಬಾಜಿಗೆ ಜಾಸ್ತಿ ಮೋಸ್ಟ್ ಆಫ್ ಟೈಮ್ ಮೆಣಸಿನ್ಕಾಯಿ ಕಟ್ ಮಾಡಿನ ಹಾಕ್ತೇವೆ. ಇವರ ಮೆಣಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಕೊತ್ತಂಬರಿ ಇವು ಮೂರನ್ನು ಪೇಸ್ಟ್ ಮಾಡಿ ಅದ್ರಾಗ ಹಾಕಿರು. ಮತ್ತು ನಾನು ನೀವು ಹಿಂಗ್ಯಾಕೆ ಹಾಕತ್ತೀರಿ ಅಂತಲೇ ಅದಕ್ಕೆ ಹೇಳೀನಿ ರೀ, ನನ್ನ ಸ್ಟೈಲ್ದು ಸ್ವಲ್ಪ ತಿಂದು ನೋಡಾಕ್ರಿ ನೀವು ಅಂತ ಅಂದರು. ಹಾಗಾಗಿ ಇದನ್ನು ಪೇಸ್ಟ್ ಮಾಡಿ ಹಾಕಿರು. ಮತ್ತು ಬಟಾಟಿನೂ ಸ್ವಲ್ಪ ಲೈಟಾಗಿ ತಿಳುವ ಮಾಡಿರು. ತಿಳು ಮಾಡ್ತೇನೆ ರೀ, ಇದನ್ನು ಚಲೋ ಹತ್ತೈತಿ ಗಟ್ಟಿಕ್ಕಿಂತನೂ ಅಂತಂದರು. ಹ್ಞೂ ಆಯ್ತು ರೀ, ನಿಮ್ಗೆ ಹೆಂಗೆ ಇಷ್ಟ ಹಂಗೆ ಮಾಡಿರಿ ಅಂತನ್ನಿ. ಮತ್ತು ನಾವು ಹೆಚ್ಚಿ ಕಟ್ ಮಾಡಿ ಮೆಣಸಿನ್ಕಾಯಿ ಹಾಕಿ ಮಾಡ್ತೇವೆ ಬಟಾಟಿ ಬಾಜಿ, ಅದಕ್ಕಿಂತನೂ ಇದು ಭೀ ಚಲೋ ಅನ್ನಿಸ್ತೈತಿ. ಯಾವಾಗಾದರೂ ಒಮ್ಮೊಮ್ಮೆ ಚೇಂಜ್ ಬೇಕಂದಾಗ ಇವ್ರು ಮಾಡಿದ ಥರ ಮಾಡಿ ತಿಂದ್ರೂ ಚಲೋ ಅನಿಸ್ತೈತಿ. ನಾನು ಅವರಿಗೆ ಮಾಡೋತ್ನ್ಯಾಗ ನಂಗೆ ಚಲೋ ಅನಿಸಿ ನಾನು ನಮ್ಮ ಮನೆಗೆ ಹೋಗಿ ಟ್ರೈ ಮಾಡ್ತೇನೆ ರೀ ಅಂತ ಹೇಳಿ, ಹ್ಞೂ ಆಯ್ತು ಮಾಡಿ ನೋಡಿರಿ ಅಕ್ಕಾರಿ ಅಂತಂದರು. ಮತ್ತು ಈಗ ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಸಕ್ರೆನೂ ಹಾಕಿರು. ಇದನ್ಯಾಕೆ ಹಾಕತ್ತೀರಿ ಸಕ್ರೆ ಅಂತನ್ನಿ. ಇಲ್ಲ ಟೇಸ್ಟ್ ಚೆನ್ನಾಗಿ ಬರ್ತೈತೆ ರೀ, ಟ್ರೈ ಮಾಡಿ ನೋಡಿರಿ ಹೊಸದ ಅಂತಂದರು. ಹ್ಞೂ ಆಯ್ತು ರೀ ಅಂತಂದು ಬಟಾಟಿ ಬಾಜಿ ಭಾಳ ಚಲೋ ಆಗಿತ್ತು, ನಮ್ಮ ಸಾನ್ವಿಗೆ ಭಾಳ ಇಷ್ಟ ಆಯಿತು. ಇದಾದ ಈಗ ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಮುಚ್ಚಿ ಬೇಯಿಸಿರ ಈಗ ಬಟಾಟಿ ಪಲ್ಯ ರೆಡಿ ಆಗ್ತು. ಇನ್ನೊಂದು ಕಡೆನ ಚಟ್ನಿ ಮಾಡತ್ತಿರು. ಇದಕ್ಕೆ ಕೊಬ್ಬರಿ, ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡಿ ಒಗ್ಗರ್ಣೆ ಕೊಟ್ರೆ ಇದು ಚಟ್ನಿ ರೆಡಿ ಆಗ್ತೈತಿ.
ಈಗ ನಮ್ಮದು ಚಟ್ನಿ ಮತ್ತು ಬಟಾಟಿ ಬಾಜಿ ಎಲ್ಲ ರೆಡಿ ಆಗಿತ್ತು. ಇನ್ನು ಓನ್ಲಿ ದೋಸೆ ಅಷ್ಟು ಬಿಸಿ ಬಿಸಿ ಮಾಡ್ರೆ ಆಯಿತು. ಹಿಟ್ಟು ಭಾಳ ಚಲೋ ತಂಗೆ ಉಬ್ಬಿ ಬಂದಿತ್ತು ಮತ್ತು ಹುಳಿ ಏನಾಗಿರಲಿಲ್ಲ, ಚಲೋ ಆಗಿತ್ತು, ಚಂದ ಉಬ್ಬಿ ಬಂದಿತ್ತು. ನಮ್ಮ ಸಾನ್ವಿಗೆ ಈಗ ಆಲ್ರೆಡಿ ಹಸುವಾಗಿ ಬಂದು ಮಮ್ಮಿ ಆಯ್ತೇನ ಆಯ್ತೇನ ಅಂತ ಕೇಳಾತಿಳು. ಇನ್ನೆಲ್ಲ ರೆಡಿ ಆಗೈತಿ, ಇನ್ನು ದೋಸೆ ಅಷ್ಟ ಮಾಡ್ರೆ ಆಯಿತು, ವೇಟ್ ಮಾಡು ಅಂತ ಹೇಳತ್ತೀನಿ. ಫಸ್ಟ್ ದೋಸೆ ಆದ ತಕ್ಷಣ ನಂಗೆ ಹಾಕಿ ಕೊಡ್ರಿ, ನಂಗೆ ಭಾಳ ಹಸುವಾಗಿದಾವು ಹಸುವಾಗಿದಾವು ಅನ್ನತ್ತಿಳು. ಹಾಗಾಗಿ ಅವ್ರ ಅಕ್ಕ ಫಸ್ಟೇ ಮಾಡಿದ ತಕ್ಷಣ ಸಾನುಗನ ಹಾಕಿ ಕೊಟ್ಟರು. ಈಗ ಬಿಸಿ ಬಿಸಿ ದೋಸೆ ರೆಡಿ ಆದು ಸಾನುಗನ ಈಗ ಹಾಕಿ ಕೊಡಾತಾರು. ಒಂದು ದೋಸೆ ಮತ್ತು ಚಟ್ನಿ ಬಾಜಿ ಎಲ್ಲನೂ ಆಕೆಗೆ ಇಷ್ಟನೂ ಆಯಿತು ಮತ್ತು ಹೊಟ್ಟೆ ತುಂಬನ ನಾಷ್ಟ ಮಾಡಿ ಕುಂತಳು. ಈಗ ದೋಸೆ ಎಲ್ಲ ರೆಡಿ ಆಗತ್ತಿದ್ದು, ಹಾಗಾಗಿ ಎಲ್ಲರೂ ಮಾಡಾಕ್ರಿ ಅಂತ ಬಿಸಿ ಬಿಸಿ ದೋಸೆ ಆದಂಗೆ ಆದಂಗೆ ಎಲ್ಲರೂ ತಿನ್ನಾಕ್ರಿ ಅಂತ ಹೇಳ್ರು. ಹಾಗಾಗಿ ಫಸ್ಟ್ ಸಣ್ಣ ಹುಡುಗರಿಗೆಲ್ಲ ಕೊಟ್ಟು ಆದ ನಂತರ ನಾವೆಲ್ಲರೂ ದೊಡ್ಡವರು ಮಾಡೋಣ ಅಂತಂದು ಈಗ ಈ ಕಡೆ ಅಕ್ಕ ಒಬ್ಬ ಒಂದೊಂದು ದೋಸೆ ಮಾಡಿ ಮಾಡಿ ಇಡಾತಿರು. ಈ ಕಡೆ ಒಬ್ಬೊಬ್ಬರಿಗೆ ನಾವೆಲ್ಲ ಹಾಕಿ ಕೊಡಾತೀನಿ. ಮತ್ತು ಎಲ್ಲರೂ ಒಮ್ಮೆ ಮಾಡಕ್ಕೆ ಕುಂತು ಅಂದ್ರೆ ದೋಸೆ ಆರ್ತಾವಂತಂದು ಫಸ್ಟ್ ಸಣ್ಣ ಹುಡುಗರಿಗೆ ಸಾನುಗ, ವೈಷ್ಣವಿಗೆ, ಅಪ್ಪಿಗೆ ಇದೆಲ್ಲ ಕೊಟ್ಟು ಇಲ್ಲಿ ಅಪ್ಪಿನೂ ತಿನ್ನತ್ತಾಳು. ಮತ್ತು ಆಕೆಗೂ ಇಷ್ಟ ಆಯಿತು ದೋಸೆ ಮತ್ತು ಬಟಾಟಿ ಭಾಜಿ ಭಾಳ ಚಲೋ ಆಗೈತಿ ಅಂತ ಹೇಳತ್ತಿಳು. ಅವ್ರದ್ದು ಆದ ತಕ್ಷಣ ಮತ್ತು ಬಿಸಿ ಬಿಸಿ ಆಗ್ಗುಡ್ದ ಅತ್ತಿರಿಗೆ ಮತ್ತು ಮಾಮಿಗೆ, ಇಲ್ಲಿ ಸಾನು ಬಾಜುಕನ ಕುಂತಾರಲ್ಲ ಅವರ ಬೆಳಗಾವಿ ಮಾಮಿ ಮತ್ತು ಹುಕ್ಕೇರಿ ಆಂಟಿಗೆ, ಇವ್ರಿಗೆಲ್ಲರಿಗೂ ಇವ್ರದ್ದು ಆದ ತಕ್ಷಣ ಈಗ ರೆಡಿ ಅದು ಎಲ್ಲರಿಗೂ ಒಂದು ಹಾಕಿ ಕೊಡೋಣ ಅಂತಂದು ಅವ್ರಿಗೆಲ್ಲರನ್ನೂ ಬಿಸಿ ಬಿಸಿನ ಹಾಕಿ ಕೊಡಾಕೆ ಹಿಡ್ದು. ಆರಿದ್ದು ಅಂದ್ರೆ ಚಲೋ ಹತ್ತಂಗಿಲ್ಲ ಅಂತಂದು ಎಲ್ಲರಿಗೂ ಹಾಕಿ ಕೊಡತ್ತಿದ್ದು. ಇಲ್ಲಿ ವೈಷ್ಣವಿನ ಸಾನು ವೈಷ್ಣವಿಗೆ ತಿನ್ಸಾತಾಳು. ಅಲ್ಲಿ ವೈಷ್ಣವಿ ಸಾನು ಕೈಯಾಗಿಂದ ತೊಗೊಂಡು ಅವ್ರ ಆಯಿಗಳಿಗೆ ಎಲ್ಲರಿಗೂ ಓಡ್ಯಾಡಿ ತಿನ್ಸಾತಾಳು. ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ನಾನು ಯಾರ್ಯಾರಿಗೆ ತಿನ್ನಿಸ್ತಿ ತೋರಿಸು ಅನ್ನ ಅಂತಲೇ ಎಲ್ಲರಿಗೂ ಅವ್ರ ಅಕ್ಕಾಗ ಅವ್ರ ಆಯಿಗಳಿಗೆ ಎಲ್ಲರಿಗೂ ತಿನ್ನಿಸ್ಕೊಂತ ಆಕೆಗೂ ಭಾಳ ಖುಷಿಯಾಗಿತ್ತು. ಭಾಳ ದಿವ್ಸದ ಮೇಲೆ ನಾವೆಲ್ಲರೂ ಹೋಗಿದ್ದು ಅಂತಂದು ಖುಷಿಲಿ ಆಕೆ ಓಡಾಡ್ಕೊತ ನಕ್ಕೊತ ಇದ್ದಳು. ಮತ್ತು ಅವ್ರಿಗೆ ಅವ್ರ ಆಯಿಗೆ ಅಲ್ಲಿ ತಿನ್ನಿಸು, ಮತ್ತು ಅಲ್ಲಿಂದ ಮತ್ತೆ ತೊಗೊಂಬಂದು ನಾ ತಿನ್ನಿಸ್ತೇನೆ ತಿನ್ನಿಸ್ತೇನೆ ಅಂತಂದು ಇಲ್ಲಿ ಅವ್ರ ಪಪ್ಪ ಕಡೆ ಹೋಗಿದ್ದಾಳು. ಅವ್ರ ಪಪ್ಪಾಗನು ತಿನ್ಸಾತಾಳು. ಇಲ್ಲಿ ಸಾನು ಮತ್ತು ವೈಷ್ಣವಿ ಒಬ್ರಿಗೊಬ್ರು ತಿನ್ಸಾತಾರು. ಆಕೆ ನಾನು ಹಿಂಗೆ ತಿನ್ನಿಸ್ತೇನಂತ ಅನ್ನಕ್ಕೆ ಈಕಿ ನೀ ನನಗೆ ತಿನ್ನಿಸಂತಂದು ಆಕೆಗೆ ಯಾವಾಗ ಮೂಡ್ ಇರ್ತೈತಿ ಅವಾಗ ಅಷ್ಟೇ ತಿನ್ನಿಸ್ತಾಳು. ಈ ನಾವು ಇದನ್ನು ವೀಡಿಯೋ ಕ್ಲಿಪ್ಪಿಗೆ ತಿನ್ನಿಸು ಅಂತಂದ್ರೆ ಅವಾಗ ತಿನ್ಸಂಗಿಲ್ಲ, ಮತ್ತು ವೀಡಿಯೋ ಆಫ್ ಮಾಡಿರ್ತೀವಿ ಅವಾಗನ ಓಡೋಡಿ ಹೋಗಿ ತಿನ್ನಿಸ್ತಾಳು. ಸಾನು ಅದನ್ನು ನೋಡಿ ನಗಾತಿಳು, ನೋಡಿ ತಿನ್ನಿಸಂದ್ರೆ ಹೆಂಗೆ ಮಾಡತ್ತಾಳ ಅಂತಂದು. ಈಗ ಇಲ್ಲಿ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿಕೊಟ್ಟಿದ್ದು. ಸೊ ಎಲ್ಲರೂ ನಾಷ್ಟ ಮಾಡತ್ತಿರು. ಇಲ್ಲಿ ಎಲ್ಲರಿಗೂ ಹಾಕಿಕೊಟ್ಟು ಅಕ್ಕ ನಾನು ಇಬ್ಬರ ಲಾಸ್ಟಿಗೆ ಮಾಡಿದ್ದು. ಇವ್ರಿಗೆಲ್ಲರಿಗೂ ಹಾಕಿ ನೀಡಿ ಆದ ನಂತರ ನಾವಿಬ್ಬರು ಮಾಡೋಣ ಅಂತಂದು, ಹಾಗಾಗಿ ನಾನು ಅಕ್ಕ ಇಬ್ಬರ ಲಾಸ್ಟಿಗೆ ಮಾಡ್ಕೊತ ಕುಂತು ಫಸ್ಟ್ ಇವ್ರದ್ದು ಎಲ್ಲರದು ಆಗಲಿ ಅಂತಂದು. ಇಲ್ಲಿ ವೈಷ್ಣವಿನ ಅವ್ರ ಪಪ್ಪ ನಾಷ್ಟ ಮಾಡಿದ್ದನ್ನು ಅವ್ರ ಮಮ್ಮಿ ತೆಗೆದು ಇಡಾಕೆ ಹೊಂಟಿರು ಪ್ಲೇಟ. ಈಕಿ ಓಡಿ ಹೋಗಿ ನಾ ತೊಗೊಂಡು ಹೋಗ್ತೇನೆ ಅಂತ ಅಂದಳು. ಸೊ ಅದನ್ನು ತೊಗೊಂಬಂದು ಇಲ್ಲಿ ಇಡಾತಿಳು. ನಾವು ಏನಾರ ಸಣ್ಣ ಸಣ್ಣ ಹಿಂಗೆ ತೆಗೆಯೋದು ಅವ್ರ ಮಮ್ಮಿ ಕೆಲಸ ಮಾಡಕ್ಕೆ ಹಿಡ್ದಳಂದ್ರೆ ಅವನ್ನೆಲ್ಲ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತಂದು ರಿಯಾ ಹೆಂಗೆ ಮಾಡ್ತಾಳೆ ಹಂಗೆ ಸೇಮ್ ಮಾಡ್ತಾಳು. ಇದು ಡಸ್ಟ್ಬಿನ್ಗೆ ಹೋಗಿ ಹೊರಗೆ ಹಾಕ್ತೇನೆ ಅಂತ ನಾತಿಳು. ಬ್ಯಾಡವ ಇಲ್ಲೇ ಇಡು ಅಂತ ಹೇಳಿದು. ಹ್ಞೂ ಆಯಿತು ಅಂತಂದು ಇಟ್ಟು ಆಕಿದಕ್ಕೆ ಚಪ್ಪಾಳಿ ಬರ್ಸ್ಕೊಂತ ಹೊಂಟಿಳು. ಹುಡುಗರು ಹಂಗೆ ದೊಡ್ಡವ್ರು ಏನು ಮಾಡ್ತಾರೆ ಅದನ್ನೆಲ್ಲನೂ ಮಾಡಬೇಕು, ಕೆಲಸ ಮಾಡಬೇಕು ಅಂತಾವು. ಈಗ ಎಲ್ಲಾರ್ದು ನಾಷ್ಟ ಆಗಿತ್ತು. ನಂದ ಅಕ್ಕಂದ ಮತ್ತು ಇನ್ನೊಬ್ರು ಅಕ್ಕಂದ ಅಷ್ಟೇ ಉಳಿದಿತ್ತು. ನಾವು ಮೂರು ಜನ ಈಗ ಲಾಸ್ಟಿಗೆ ಎಲ್ಲಾರ್ದು ನಾಷ್ಟ ಆದ ನಂತರ ನಾವು ಮೂರು ಜನ ನಾಷ್ಟ ಮಾಡತ್ತಿದ್ದು. ಮತ್ತು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾವು ಯಾಕೆ ಧಾರವಾಡಕ್ಕೆ ಬಂದೆವು, ಯಾವ ಫಂಕ್ಷನ್ ಐತಿ ಅನ್ನೋದನ್ನು ನಾನು ನಿಮಗೆಲ್ಲರಿಗೂ ನೆಕ್ಸ್ಟ್ ಲಾಗ್ನಾಗ ಹೇಳ್ತೇನೆ. ಅಲ್ಲಿವರೆಗೂ ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಮತ್ತು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.